Hi guys, welcome back to my YouTube channel. Hi. ನಾವೆಲ್ಲ ಇವತ್ತು ಟ್ರಿಪ್ಪಿಗೆ ಹೋಗ್ತಿದ್ದೀವಿ. ಕೈ ಮುನ್ಸಂಗ್.
Sakleshpur.
Switzerland of Karnataka.
ನಮ್ಮದು ಬ್ಯಾಗ್ಗಳು, ನಾವು ಹೋಗ್ತಿರೋದು 2 ದಿನಕ್ಕೆ, ಆದರೆ ನಮ್ಮದು ಬ್ಯಾಗ್ಗಳು ನೋಡಿದರೆ ಒಂದು ತಿಂಗಳಿಗೆ ಹೋಗೋ ಥರ ಇದೆ. ಹಾಗೆ ನಾವೀಗ ಬಸ್ ಬರುತ್ತೆ ಅಂತ ಕಾಯ್ತಿದ್ದೀವಿ. ನಮ್ಮದು ಬಸ್ ಹೇಗಿದೆ ಅಂತ ಗೊತ್ತಿಲ್ಲ ನಮಗೆ, ಕಾಯ್ತಿದ್ದೀವಿ.
Open.
Pretty little baby Lala.
ಅದ್ರೊಳಗೇನು ಉಂಟು?
ನಮ್ಮದು ಬಸ್ ಬಂತು.
Peekaboo, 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 very Sallu, very Sallu, very Sallu, peekaboo. Babies on the bus go ah, ah, babies on the bus go wow, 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 all through the town.
Name ನಾಲ್ಕೈದಕ್ಕ. What's your name?
What's your name?
Light, light. This is light, you know, light. Light, a red light. This is green light. This is blue light. This is white light.
Ma'am, where you from?
Huh?
Where you from?
I'm from Canada.
Oh. And you?
I am from Japan.
Japan.
Japanese.
I'm from Germany.
I am from
Retake. <laughs> ತೂ ತುಂಬ ಕೋಡಿ ಕೋಡಿ.
Where are you from? I'm from America.
And I'm from
UK Mango, United Coney. <laughs> We are from USA, United State of Anagalli.
<laughs> ಏ, ಆ ಬಸ್ರೂರ್ ಬಾ, ಅಪ್ಪಟ ಬಸ್ರೂರ್ ತುಮಿ ಪುರ ಆನ್ಗಳಿ ಹೊಸ. ನಾವೀಗ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ರೀಚ್ ಆಗ್ತೀವಿ. ನಾಳೆ ಬೆಳಿಗ್ಗೆ ರೆಸಾರ್ಟಿಗೆ ಹೋಗೋದು. ಅಲ್ಲಿಂದ ಎಲ್ಲ ವ್ಲಾಗ್ ಹಾಕ್ತೀವಿ ನಾನು ಮತ್ತೆ ನಿಶಾ. ಇವರು ಈಗಲೇ ಒಳ್ಳೆ ಪೊಸಿಷನ್ಗೆ ಬಂದಿದ್ದಾರೆ.
Impossible.
ಅಲ್ಲ, ಖಾಲಿ ಹೋಗುದು ಒಂದು ಸಾಕು, ನಂದೊಂದು ಬೇಡ ಯಪ್ಪ.
Guys, ನಾವೀಗ ಆಡ್ಲಿಕ್ಕೆ ಹೋಗ್ತಿದ್ದೀವಿ. ಒಂದೇ ಸಲ ಎಂತ ಆಯ್ತು ಅಂತ ಗೊತ್ತಿಲ್ಲ, ಸುಮ್ಮನೆ ಹೋಗಿದ್ರು. ನಾವು ಅದಕ್ಕೆ ಹೋಗಿದ್ವಿ. ಇಲ್ಲಿಗಲ್ ಇಲ್ಲಿಗಲ್ ಆಡ್ತಿದ್ವಿ, ಲೀಗಲ್ ಅಂತ.
ಸಮಯ 1:30. ನಿದ್ರೆನೇ ಬರ್ತಿಲ್ಲ. ಬಾಯಿ ಬಸ್ಲೆ ಪಡೆಲಾರ. 2 ಗಂಟೆ ಆಗ್ತಾ ಬಂತು, ನಾವಿನ್ನೂ ಮಲಗಿಲ್ಲ.
ಏ, ಉತ್ಕ ಬರ್ಲಿಕ್ಕೆಲ್ಲ ಕೆಲವು ಹುಡುಗ.
2 ಗಂಟೆ ಆಗ್ತಾ ಬಂತು, ಇನ್ನು ನಮ್ಗೆ ನಿದ್ರೆ ಬಂದಿಲ್ಲ. 4:30 ಹಂಗೆ ನಾವು ರೀಚ್ ಆಗ್ತೀವಿ.
ಎಂತ?
ಅಲ್ಲಿ ತನಕ ಹೀಗೆ ಚಿಲ್ ಮಾಡೋದು. ಎಲ್ಲರೂ ಮಲ್ಕೊಂಡಿದ್ದಾರೆ.
ನಂದಲ್ಲ ಎಲ್ರನ್ನ. ಹಾ, ಬಿಟ್ಲು.
ಗಂಟೆ 4 ಆಗಿದೆ. ನಾವೆಲ್ಲ ಈಗ ರೆಸಾರ್ಟ್ಗೆ ಬಂದು ತಲುಪಿದ್ದೀವಿ. ನಾಳೆ ಸಿಗೋಣ, ಬಾಯ್. ಟೈಮ್ ಕಿತ್ಲೆ जालें सांग?
8:20.
8:20.
गाडी
Hello guys, देखो ना गाइस, देखो ना, देखो ना ಗಾಯ್ಸ್. ಇವಳಿದ್ದಾಳಲ್ಲ, ದಿನ 5:30ಗೆದ್ದು ಚರ್ಚಿಗೆ ಹೋಗ್ತಾಳೆ.
ಸಂತೆ ಆಗಿ ಬರ್ತೇನೆ.
ಸಾತ್ಗೋ ಸಂತ ಸಂತ ವೆನಿಶಾ ಸಂತ ಶನಿವಾರ ಅಸ್ತ ಓಸ್ಗೋ. ನಾವು ಈಗ ಚಿಕ್ಕದಾಗಿ ಎಕ್ಸ್ಪ್ಲೋರ್ ಮಾಡ್ತೀವಿ ನಾವು ಇವತ್ತು ಸ್ಟೇ ಆಗಿರೋ ರೆಸಾರ್ಟನ್ನು. ನಾವು ಮಾರ್ನಿಂಗ್ ಟೈಮಲ್ಲಿ ನಮ್ಮದು ವಾಕ್ ಮಾಡ್ತಿದ್ದೀವಿ. ನಮ್ದು ರೆಸಾರ್ಟ್ ಹೇಗಿದೆ ಅಂತ ನಾವು ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ.
ಇಲ್ಲಿ ನಮ್ಮ ಬಾಯ್ಸ್ ಎಲ್ಲ ಕ್ರಿಕೆಟ್ ಆಟ ಆಡ್ತಿದ್ದಾರೆ.
ಅಣ್ಣಂದ್ರು, ತಮ್ಮಂದ್ರು. ಕೊಂಬಿ ನಾನು ತುಂಬಾ ಒಳ್ಳೆಯವನು, ಕೋಳಿ ತಿನ್ನಲ್ಲ. ಪಕ್ಕದ ಮನೆದು ಕೋಳಿ ಬಂದ್ರೆ ಸುಮ್ಮನೆ ಬಿಡಲ್ಲ.
ಈ ಲಿಪ್ ಬಾಮ್ ಜೊತೆ ಮಿಕ್ಸ್ ಮಾಡಬೇಕು. ಇದು ರೋಸ್ಟೆಡ್ ಕ್ಯಾರಮಲ್ ಲಿಪ್ ಬಾಮ್, ತುಂಬಾ ಚಂದ ಇದೆ, ಅವಳ ತರಾನೇ. Gifted by Ansia.
Hi.
Hi guys, welcome back to my channel. ಮಡಲ್ಲು, hi ಮಡಲ್ಲು, hi ಮಡಲ್ಲು.
Hi hi.
ಯಾ ಸ್ಮೈಲ್ ದಿಲ್ಲ. ಹಾಯ್.
ಎತ್ತ ಸಾಯ್ ಆಡಿಯನ್ಸ್. ಮುಂದೆ ಹೋಗ್ತಾ ಇದ್ರೆ ನಮಗೆ ಸಿಗುತ್ತೆ ಒಂದು ಚಿಕ್ಕ ಪೂಲ್. ಹಾಯ್ ವೆನಿಶಾ.
ನಾವೆಲ್ಲರೂ ಇಲ್ಲೇ ಒಂದು ರೌಂಡ್ ಹಾಕಿ ಬರುವ ಅಂತ ಹೋಗ್ತಿದ್ದೀವಿ. ಎಲ್ಲರೂ ಗರ್ಲ್ಸ್. ನಾವಿಲ್ಲಿಗ ಬಂದಿದ್ದು ಗರ್ಲ್ಸ್ ಖಾಲಿ ಐದು ಜನ ಅಷ್ಟೇ. ಫಸ್ಟೆಲ್ಲ ನಾವು ಟ್ರಿಪ್ಪಿಗೆ ಬರ್ತಿದ್ವಿ ಅಲ್ಲ, ಆವಾಗ ಜನ ಸಾಗರ, ಗರ್ಲ್ಸ್ ಕೂಡ ತುಂಬ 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 ಜನ ಇರ್ತಿದ್ರು. ಈಗ ಎಲ್ಲರೂ ಹೋಗ್ಬಿಟ್ರು, ಅಂದರೆ ಫಾರಿನ್ ಹೋದ್ರು, ಮದುವೆ ಆದರು, ಹಾಗೆ ಯಾರೂ ಇಲ್ಲ. ಈಗ ನಾವು ಲಾಸ್ಟಿಗೆ ಐದು ಜನ ಉಳಿದಿದ್ದೀವಿ.
ಎಸ್ ಎಸ್.
ರಾಸ್ತಾ ರಾಸ್ತಾ ಇಲ್ಲಿದ್ಯಾ, ಇಲ್ಲಿದ್ಯಾ? ನೋಡಿ ಗಾಯ್ಸ್, ನಮಗೆ ಏನೋ ಸಿಕ್ಕಿದೆ. ಹಲಸಿನ ಮರದಲ್ಲಿ ಮಾವಿನ ಹಣ್ಣು. ವಾವ್!
ಹೊಡೀರಿ ಚಪ್ಪಾಳೆ.
ಹಾಗೆ ಹೀಗೆ ಹೋಗ್ತಿದ್ರೆ ನಾವು ರಿಟರ್ನ್ ಹೋಗ್ತೀವಿ ನಾವು ಇದ್ದಂತ ಕಾಲದ ರೆಸಾರ್ಟಿಗೆ. ಏನ್ ಮಾಡಲು
Have any solulu.
ಸೊಲೂಲು. Hi. Hi guys, ನಾವೀಗ ರೀಲ್ಸ್ ಎಲ್ಲ ಶೂಟ್ ಮಾಡಲಿಕ್ಕೆ ರೆಡಿ ಆಗ್ತಿದ್ದೀವಿ ನೋಡಿ. ಹ್ಯಾನ್ಸಿ ಬಾಯ್, ಜೇಷ್ಮಾ ಬಾಯ್, ವೆನಿಶಾ, ನಿಮಿತಾ, ಅಲೈನಾ. ಹಾಯ್. ನಂದು ಫುಲ್ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್. ಕಲರ್ ಗೊತ್ತಿಲ್ಲ ನನಗೆ. ಹಾಗೆ ಇವಳು ಈಗ ಕಲರ್, ಇವಳು ಸ್ವಲ್ಪ ಉಲ್ಟಾ ಲಿಪ್ಸ್ಟಿಕ್ ಹಾಕಿದ್ಮೇಲೆ ಲಿಪ್ ಬಾಮ್ ಹಾಕೊಳ್ತಿದ್ದಾಳೆ. ರೆಡಿಯಾಗಿ ಈಗ ನಾವು ಫೋಟೋ ಶೂಟಿಗಾಗಿ ಹಾಡಿ ಬದಿ ಹೋತಿತ್ತು, ಹಾಡಿ ಬದಿ ಹೋತಿತ್ತು. ವ್ಯೂ ಪಾಯಿಂಟ್ ಇದೆ ಅಂತೆ ಇಲ್ಲಿ, ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡು ನಾವು ಹೋಗ್ತಾ ಇದ್ದೀವಿ. ನೋಡಿ, ಅಕ್ಕ ಹೆಂಗೆ ಹೋಗ್ತಿದ್ದಾರೆ. ಹಾಗೆ ನಾವು, ಹಾಗೆ ನೀವು ಇಲ್ಲಿ ಎಲ್ಲ ಬಂದಾಗ ನೀವು ಇಲ್ಲಿ ಪಾರ್ಟಿ ಮಾಡಲಿಕ್ಕೆ ಅಂತಾನೆ ಒಂದು ಒಳ್ಳೆ ಜಾಗ ಇದೆ. ನಮಗೆಲ್ಲ ವೇಸ್ಟ್, ನಾವು ಅದೆಲ್ಲ ಕುಡಿಯಲ್ಲ, ನಾವು ಒಳ್ಳೆ ಹುಡುಗಿರು. ಕಾಫಿ ಎಸ್ಟೇಟ್ ಇದೆ. ಹಾಗೆ ಇಲ್ಲಿ ಬಾಟಲ್ಸ್ಗಳು ಬಿದ್ದಿದೆ. ಸ್ವಲ್ಪ ಜನ ಬುದ್ಧಿ ಕಲಿಬೇಕು, ಈ ಥರ ಎಲ್ಲ ಬಿಸಾಕಿದ್ರೆ ಪರಿಸರ ಮಾಲಿನ್ಯ ಆಗುತ್ತೆ. ವಾವ್.
ನಿಮ್ಮಿ ಚರಿ ನಿಮ್ಮಿ ಚಕ್ಕೆ ಸೇಮ್ ದಿಸ್ತೆ ಸರ್.
ಇಬ್ರು ನಿಮ್ಮಿ ಸ್ಕ್ವೇರ್. ಇವಳು ತಾ ನಿಮ್ಮಿ, ನಾನು ಲಾ ನಿಮ್ಮಿ. ನಮಗೆ ನಾಮಕರಣ ಮಾಡಿದವರು ಅವರೇ. ನಾವೀಗ ಹೋಗ್ತಿದ್ದೀವಿ ಹಾಡಿ ಬದಿಗೆ. ಹಾಡಿ ಬದಿ ಹೋಗಿ ನಾವು ತೆಗಿತೀವಿ ಒಳ್ಳೆ ಒಳ್ಳೆ ಫೋಟೋಸ್. ನಾವು ಇವತ್ತು ಫುಲ್ ಡೇ ರೆಸಾರ್ಟಲ್ಲೇ ಇರೋದು. ಆದರೂ ನಾವು ದಿನಕ್ಕೊಂದು ನಾಲ್ಕು ಥರದ ಬಟ್ಟೆ ಹಾಕಿ ಫೋಟೋಸು, ವೀಡಿಯೋಸು, ರೀಲ್ಸ್ ಎಲ್ಲ ಮಾಡ್ತೀವಿ. ಕಮ್ಮಿ ಅಂದ್ರೆ 10 ರೀಲ್ಸ್ ಮಾಡ್ಬೇಕಂತ ಇದ್ದೀವಿ. ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಎಲ್ಲರೂ ಅಲ್ಲಿ ಹೋಗಿ ಕೂಡ ನೋಡಿ, ಆಯ್ತಾ? ರೀಲ್ಸ್ ಎಲ್ಲ ಇವಳ ಜೊತೆನೇ ಬರುತ್ತೆ. ನಡೀತಾ ಎಲ್ಲೋ ಬಂದ್ವಿ, ಎಲ್ಲಂತ ಗೊತ್ತಿಲ್ಲ. ಇಲ್ಲಿ ಒಂದು ಮನೆ ಕಟ್ತಿದ್ದಾರೆ ಇಲ್ಲಿ. ಓ, ಫುಲ್ ಕಾಫಿ. ಕಳ್ಳಿ ಕಳ್ಳಿ.
ಬಾಯ್ಲ್ ಮಾಡ್ತಾರೆ ಈ ತರ, ಈ ತರ ಮಾಡಿ ಡ್ರೈ ಮಾಡಿ.
ಬಟಾಣಿ.
ಇದು ಬಟಾಣಿ. ಈ ತರ ಮಾಡಿ ಇದನ್ನ ಹುಣಸೆ ಬೀಜ ಜೊತೆ ಮತ್ತೆ ಮಾಡ್ತಾರೆ.
ಓಕೆ ಓಕೆ
ಕಾಫಿ ಆಗೋದು. ಕೈ ಬರುತ್ತೆ.
ಕಾಫಿ.
ಕಾಫಿ ಬಟಾಣಿ ಬಟಾಣಿ.
ಅದರ ಫುಲ್ ರೆಡ್ ಆದ್ರ ಮೇಲೆ ತೆಗಿಯುದ ಗಿಡದಿಂದ?
ಹಾ ಹಾ.
ಮಳೆ ಬಂತಾ? ಹಾ, ಹೌದು, ತುಂಬಾ ಬಂದಿತ್ತಲ್ಲ. ಆ ಕಡೆನೂ ಬಂದಿತ್ತಂತೆ ಚಿಕ್ಕಮಂಗ್ಳೂರ್ ಸೈಡ್ ಅಲ್ಲಿ. ಹಾ.
ಬೈ.
ನಾವು ಸ್ಟೂಡೆಂಟ್.
ಇಲ್ಲಿ ವೆದರ್ ಒಳ್ಳೆ ಇದೆ.
ಈಗ ಫೋಟೋ ಶೂಟ್ಗೆ ಕಾಫಿ ತೋಟ ಇದೆ. ಇವು ನಾವೀಗ ಮಾತಾಡಿದ್ವಿ ಅಲ್ಲ, ಅವ್ರದ್ದೇ ಕಾಫಿ ತೋಟ. ಅಲ್ಲಿ ನಾವು ಅವ್ರ ಹತ್ರ ಕೇಳಿ ನಾವು ಅಲ್ಲಿ ಫೋಟೋ ಶೂಟಿಗೆ ಹೋಗ್ತಿದ್ದೀವಿ. ಅದು ಹೇಗಿದೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಬಾಳೆ ಮರಗಳು, ಮಿರಿಯ ಬೀಜಗಳು.
ಮಿರಿಯ ಬೀಜಗಳು.
ಮಿರಿಯ ಕಾಲ ಮಾಡ್ತದ ಎಲ್ಲ ಮುಗಿಸಿ ನಾವೀಗ ಹೋಗ್ತಿದ್ದೀವಿ ಪೂಲಲ್ಲಿ ಆಡಲಿಕ್ಕೆ. ಎಲ್ಲರೂ ಆಡ್ತಾ ಇದ್ದಾರೆ. ಓ, ಈಗ ನನ್ನ ಅಮ್ಮ, ಹಾ, ಪೂಲಲ್ಲಿ ನಿಂಗೆ ಆಡಬೇಡ ಅಂತ ಹೇಳಿದ್ದೆ, ಎಂತ ಕಾಡ್ದೆ ಅಂತ ಬೈತಾರೆ. ಆ ಪೂಲು ಎಂತ ಡೀಪ್ ಇಲ್ಲ, ಸ್ವಲ್ಪ ಇದೆ, ನಾನು ತೋರಿಸ್ತೀನಿ ಅಮ್ಮ. ಹಾಯ್ ಗಾಯ್ಸ್, ನಾವೀಗ ಆಡ್ತಿದ್ದೀವಿ ಪೂಲಲ್ಲಿ.
ಮೊಬೈಲ್ ತೆಗ್ದು ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ.
ಹಾಯ್ ಗಾಯ್ಸ್, ನಾವೀಗ ಪುನಃ ರೆಡಿಯಾಗಿ ಹೊರಟಿದ್ದೀವಿ. ಏನೋ ಇಲ್ಲೇ ಹತ್ತಿರದಲ್ಲಿ ಏನೋ ಒಂದು ಪೀಕ್ ಇದೆ ಅಂತೆ, ಪೀಕ್ ವ್ಯೂ. ಅದನ್ನು ನೋಡಲಿಕ್ಕೆ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ.
ಹಾಯ್ ಹಾಯ್, ನಾನು ರೆಡಿ ಆಗಿದ್ದೇನೆ.
ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ.
Hi guys.
ತುಂಬ ದೂರ ಇದೆ. ವಾವ್, ಎಂಥ ಒಳ್ಳೆ ವ್ಯೂ ಇದೆ ನೋಡಿ ಗಾಯ್ಸ್. ಇದು ಯಮುನಾ ವ್ಯೂ ಪಾಯಿಂಟ್ ಅಂತೆ. ನಾವಿದು ರೆಸಾರ್ಟ್ ಹತ್ರನೇ ಇತ್ತು. ಇದು ನೋಡ್ಲಿಕ್ಕಂತ ನಾವೀಗ ಬಂದ್ವಿ.
ಸಾಕದಿತ.
ಸಖತ್ತ ಸ ಜಂಪ್ ಕರ ಹಾಕೊಂತೀರಿ.
ಬಾನಿನಲ್ಲಿ ಮೂಡಿ
ಚಂದಮಾಮ.
ಕತ್ತಲನ್ನು ದೂಡಿ ಬಂದ ಚಂದಮಾಮ.
ನಿನಗೊಂದು
सगळ्यांनी अशी तुशी तुझी सरुकारा.
तुका गळायता तूं मोगा येणे तणे वाट समजताना गुमान दिना म्हाका परवा तुकाना हांव तुका मुजेस करून मोती चिंताना कित्याक सांडून गेलाय म्हाका समजना. जुलियाना, जुलियाना, मोग मुजा जुलियाना.
ತುಂಬಾ ಚಳಿ ಆಗ್ತಿದೆ ಗಾಯ್ಸ್, ತುಂಬಾ.
ಫುಲ್ ಚಳಿ ಚಳಿ ಆಗ್ತಿದೆ. ಈಗ ಕ್ಯಾಂಪ್ ಫೈರ್ ಎಲ್ಲ ಮುಗಿಸಿ, ಊಟ ಮಾಡಿ ಎಲ್ಲದೂ ಆಯಿತು. ಹಾಗೆ ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲದು ವ್ಲಾಗ್ ಮಾಡಿಲ್ಲ. ಹೀಗಿತ್ತು. ಮತ್ತು ನಾಳೆದು ವ್ಲಾಗ್ ಮತ್ತೊಂದು ವ್ಲಾಗ್ ಬರುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Stay tuned for next vlog.
Bye bye bye.
Bye bye.
ಹಾತ್ ಹೆಂಗೆ ಗೊತ್ತು.